ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವೆಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಮಿಥುನ ರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಬುಧಗ್ರಹ ಷಷ್ಠ ಸ್ಥಾನ ಕುಜನ ರಾಶಿ ವೃಶ್ಚಿಕದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಮೈಂಡ್ಸೆಟ್ ಹೇಗಿರುತ್ತೆ ಅಂದರೆ, ಸಿಚುವೇಶನ್ಗೆ ತಕ್ಕಂತೆ ನೀವು ಡಿಸಿಷನ್ ಮಾಡುವಂತೆ ನಿಮ್ಮ ಮೈಂಡ್ಸೆಟ್ ಇರುತ್ತೆ. ಹಾಗಾಗಿ ನೀವು ಆ ಒಂದು ಪರಿಸ್ಥಿತಿಗಳನ್ನು ನೋಡಿ ನೀವು ಹೇಗೆ ಚೇಂಜ್ ಆಗಬೇಕು ಹಾಗೆ ಇಲ್ಲಿ ಬುದ್ಧಿವಂತಿಕೆ ಅನ್ನೋದು ವರ್ಕ್ ಆಗ್ತಾ ಇರುತ್ತೆ. ಆದರೂ ಕುಜಗ್ರಹದೊಂದಿಗೆ ಈ ಗ್ರಹದ ಕಂಜಕ್ಷನ್ನಲ್ಲಿ ಈ ಗ್ರಹಗಳ ಸಂಚಾರ ಇರೋದ್ರಿಂದ, ಆ ಸ್ಥಾನವು ಸೇವಾ ಸ್ಥಾನವು ಆಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳ ಸ್ಥಳದಲ್ಲಿ ಬೇರೆಯವರ ಕಲಹ ಆಗ್ಬೋದು, ತೊಂದರೆಗಳಾಗ್ಬೋದು ಇರುತ್ತೆ. ಆದರೆ ಬುಧಗ್ರಹ ರಾಶ್ಯಾಧಿಪತಿ ಆಗಿರೋದ್ರಿಂದ ಮಾತಿನಿಂದ ನಿಮಗೆ ರಕ್ಷೆ ಮತ್ತು ಈ ಬುಧಗ್ರಹ ಮತ್ತು ಕುಜಗ್ರಹದ ಸಂಯೋಗ ಏನಾಗುತ್ತೆ, ಇತರರೊಂದಿಗೆ ಇಂಥ ಸಮಸ್ಯೆಗಳು ಬಂದಾಗ ಎದುರಾಳಿಗಳನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಬಂದಾಗ ಬಹಳ ಮುಂದಾಗ್ತೀರಾ, ಧೈರ್ಯದಿಂದ ಮುಂದಾಗ್ತೀರಾ. ಯಾಕಂದರೆ ಕುಜನ ಪ್ರಭಾವ ಇರೋದ್ರಿಂದ. ಆದರೆ ಕೆಲವು ಕಠಿಣ ಪರಿಸ್ಥಿತಿಯಲ್ಲಿಯೂ ನಿಮ್ಮ ಮಾತು ನಿಮ್ಮನ್ನು ರಕ್ಷಿಸುತ್ತೆ, ನಿಮ್ಮ ಬುದ್ಧಿ ನಿಮ್ಮನ್ನು ರಕ್ಷಿಸುತ್ತೆ. ಈ ಸ್ಥಾನವನ್ನು ಗುರುಗ್ರಹ ದ್ವಿತೀಯ ಸ್ಥಾನದಿಂದ ವೀಕ್ಷಣೆ ಮಾಡೋದ್ರಿಂದ ಅದರಿಂದಲೂ ಜಯ ನಿಮಗೆ ದೊರೆಯುತ್ತೆ. ಮತ್ತು ಆರನೇ ಸ್ಥಾನದಲ್ಲಿ ರೋಗ ಸ್ಥಾನವೂ ಆಗಿರೋದ್ರಿಂದ ನಿಮಗೆ ಸ್ಕಿನ್ ಅಲರ್ಜಿ ಆಗ್ಬೋದು, ಅಥವಾ ನಿಮ್ಮ ದೇಹದಲ್ಲಿ ಏನಾದರೂ ಸುಸ್ತಾಗುವಂಥದ್ದು. ಏಕೆಂದರೆ ಶ್ರಮ ಇಲ್ಲಿ ನಿಮ್ಮ ಎಫರ್ಟ್ ಜಾಸ್ತಿ ಇದ್ದಾಗ, ಆಲೋಚನೆಗಳು ಜಾಸ್ತಿ ಇದ್ದಾಗ ಈ ರೀತಿ ಆಗುವ ಸಾಧ್ಯತೆ ಇರುತ್ತೆ. ದೇಹ ಮತ್ತು ಮನಸ್ಸಿನ ಆರೋಗ್ಯ ಸ್ವಲ್ಪ ಏನಾದರೂ ಮೈನರ್ ಇಶ್ಯೂಸ್ ಆಗುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಇದೆ. ಬುಧ ಗ್ರಹ ವಕ್ರ ಆಗಿಯೂ ಸಂಚಾರ ಮಾಡೋದ್ರಿಂದ ನಿಮ್ಮ ಆಲೋಚನಾ ಸಾಮರ್ಥ್ಯವು ಸರಿ ಇರಬೇಕಾಗತ್ತೆ. ಅದಕ್ಕಾಗಿ ಬುಧನ ಸಂಬಂಧಪಟ್ಟಂತಹ ವಿಷ್ಣು ಅಷ್ಟೋತ್ತರ ಪರಿಹಾರವನ್ನು ನೀವು ಮಾಡಿಕೊಳ್ಳೋದ್ರಿಂದ ಅಲ್ಲಿ ಆಲೋಚನೆಗಳು ಮತ್ತು ಒಂದು ದೇವತಾ ಒಂದು ಎನರ್ಜಿ ನಿಮ್ಮನ್ನು ರಕ್ಷಿಸುವಂತೆ ಇಲ್ಲಿ ಈ ಗ್ರಹದ ಪ್ರಭಾವ ಇರುತ್ತೆ. ಏಕೆಂದರೆ ಬುಧ ಗ್ರಹ ಈ ಮಾಸದಲ್ಲಿ ಹೆಚ್ಚಿನ ದಿನಗಳ ಕಾಲ ವಕ್ರ ಆಗಿಯೇ ಸಂಚರಿಸ್ತಾರೆ. ಈ ಗ್ರಹ ವಕ್ರ ಆಗಿ ಕುಜಗ್ರಹ, ಸೂರ್ಯಗ್ರಹ ಈ ಕ್ರೂರ ಗ್ರಹಗಳೊಂದಿಗೆ ಸೌಮ್ಯ ಗ್ರಹ ಸಿಕ್ಕಿ ಹಾಕಿಕೊಂಡಾಗ ಪೀಡಿತ ಗ್ರಹವಾಗುತ್ತೆ. ಅಂದರೆ ಆರೋಗ್ಯ ಆಗ್ಬೋದು, ನಿಮ್ಮ ರಿಲೇಷನ್ಶಿಪ್, ಕಮ್ಯುನಿಕೇಷನ್ ಅಥವಾ ಇನ್ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡಬೇಕಾದಂತೆ ಇಲ್ಲಿ ಗ್ರಹಗಳ ಪ್ರಭಾವ ಇದೆ. ಈಗಾಗಲೇ ಹಿಂದಿನ 2 ತಿಂಗಳಿಂದಲೂ ಬುಧಗ್ರಹ ಚತುರ್ಥ ಪಂಚಮದಲ್ಲಿ ಸಂಚರಿಸುವಾಗ ಬಹಳ ಒಳ್ಳೆಯ ಫಲಗಳನ್ನು ಮಿಥುನ ರಾಶಿಯವರಿಗೆ ನೀಡಿರ್ತಾರೆ. ಗುರುಗ್ರಹ ನಿಮ್ಮ ಜನ್ಮರಾಶಿ ಮತ್ತು ದ್ವಿತೀಯ ಸ್ಥಾನದಲ್ಲಿ ಸಂಚರಿಸೋದ್ರಿಂದ, ಈಗಾಗಲೇ ಗುರು ನಿಮ್ಮ ಜನ್ಮರಾಶಿಯಲ್ಲಿ ಸಂಚರಿಸುವಾಗ ನಿಮಗೆ ಹೆಸರು, ಗೌರವ, ಆಧ್ಯಾತ್ಮಿಕ ಪ್ರಗತಿ, ಪತ್ನಿಯಿಂದ ಅನುಕೂಲ, ವ್ಯಾಪಾರ ವ್ಯವಹಾರಗಳ ಅನುಕೂಲ, ಹೆಚ್ಚಿನ ಆಪರ್ಚುನಿಟೀಸ್ ಬರುವಂತೆ, ನಿಮ್ಮ ಹೆಸರು ಹೆಚ್ಚು ಬೆಳೆಯುವಂತೆ ಈ ರೀತಿ ಇಲ್ಲಿ ಗುರುವಿನ ಪ್ರಭಾವ ನಿಮಗೆ ವರ್ಕ್ ಮಾಡ್ತಾ ಇರುತ್ತೆ. ಗುರುಗ್ರಹ ದ್ವಿತೀಯ ಸ್ಥಾನದಲ್ಲಿ ಈ ಮಾಸದಲ್ಲಿ ಸಂಚಾರ ಮಾಡೋದ್ರಿಂದ ಧನದ ಮಾರ್ಗದಲ್ಲಿ ಹೆಚ್ಚು ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀರಾ. ಉದ್ಯೋಗದಲ್ಲಾಗ್ಬೋದು, ವ್ಯಾಪಾರದಲ್ಲಾಗ್ಬೋದು, ಅಥವಾ ಈ ಕೆಲಸ ಮಾಡಿಕೊಂಡೆ ಇತರ ರೂಟಲ್ಲಿ ಹೇಗೆ ನೀವು ಧನವನ್ನು ಸಂಪಾದಿಸಬೇಕು ಅಂದರೆ ಜೀವನಕ್ಕಾಗಿ ಇಂಥ ಒಂದು ಪ್ರಯತ್ನವನ್ನು ನೀವು ಮಾಡ್ತೀರ. ಅಂದರೆ ಧನಸ್ಥಾನದಲ್ಲಿ ದಶಮಾಧಿಪತಿ ಗುರುಗ್ರಹ ಉಚ್ಚ ಆಗಿ ಸಂಚಾರ ಮಾಡೋದ್ರಿಂದ, ವಕ್ರ ಆದರೂ ಅಂದರೆ ಡಿಗ್ರಿಯಲ್ಲಿ ನೋಡುವಾಗ ರಾಶಿ ಸಂಧಿಯಲ್ಲಿ ಸಂಚಾರ ಮಾಡೋದ್ರಿಂದ, ಸ್ವನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ನಿಧಾನ ಆಗ್ಬೋದು. ಆದರೂ ಈ ಮಾರ್ಗದಲ್ಲಿ ಯೋಚಿಸ್ತೀರಾ, ಕುಟುಂಬದಲ್ಲಿ ಸಂತೋಷ ಇರುತ್ತೆ, ಒಳ್ಳೆ ಮಾತಾಡ್ತೀರಾ, ಇತರರೊಂದಿಗೆ ಮಾತನಾಡುವಾಗ ಆ ಮಾತು ಬಹಳ ಮೆಚೂರ್ಡ್ ಆಗಿರುತ್ತೆ. ಹೀಗೆ ಗುರುವಿನ ಪ್ರಭಾವ ಒಳ್ಳೆ ಫಲವನ್ನು ನೀಡುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲವನ್ನು ಮಾಡಿಕೊಡುವುದು, ಧನಾಭಿವೃದ್ಧಿಯಾಗುವಂತೆ ಈ ಗ್ರಹದ ಪ್ರಭಾವ ಇದೆ. ಇನ್ನು ಪಂಚಮದಲ್ಲಿ ಶುಕ್ರಗ್ರಹದ ಸಂಚಾರ ಸೂರ್ಯಗ್ರಹದೊಂದಿಗೆ ಆಗ್ತಾ ಇದೆ. 16ನೇ ದಿನಾಂಕದವರೆಗೆ ಸೂರ್ಯಗ್ರಹ ಪಂಚಮದಲ್ಲಿ ನೀಚಾಗಿ ಸಂಚರಿಸ್ತಾರೆ. ಶುಕ್ರಗ್ರಹ 26ನೇ ದಿನಾಂಕದವರೆಗೂ ಅಲ್ಲಿ ಸಂಚರಿಸ್ತಾರೆ. ಈ ಗ್ರಹಗಳ ಕಂಜಕ್ಷನ್ ಪ್ರಭಾವ ಪ್ರಾರಂಭದಲ್ಲಿ ಹೇಗಿರುತ್ತೆ ಅಂದರೆ, ಆ ಸ್ಥಾನ ಪ್ರೀತಿ, ಪ್ರೇಮ, ಪ್ರಣಯ ಸ್ಥಾನವೂ ಆಗಿರೋದ್ರಿಂದ, ವಿದ್ಯಾಸ್ಥಾನ, ಮಕ್ಕಳು ಸಂತಾನ ಸ್ಥಾನವೂ ಆಗಿರೋದ್ರಿಂದ ಮಕ್ಕಳೊಂದಿಗೆ ಸಂತೋಷವಾಗಿರ್ತೀರ. ಆದರೆ ಪ್ರೀತಿ ಪ್ರೇಮ ವಿಷಯದಲ್ಲಿ ಲವ್ ಎಫೆಕ್ಷನ್ ಹೆಚ್ಚಾಗಿ ಯಾವ ವ್ಯಕ್ತಿಯೊಂದಿಗಿರುತ್ತೆ ಅವರೊಂದಿಗೆ ಈಗೋಯಿಂದ ಬರಬಹುದಾದ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತೆ. ಅಂದರೆ ಏನಾಗುತ್ತೆ, ಬಹಳ ಒಂದು ಕನೆಕ್ಷನ್, ಒಂದು ಸಂಬಂಧ ಇದ್ದಾಗ ಕೆಲವು ಗೌರವ ಅಥವಾ ಇನ್ನೇನಾದರೂ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳು ಇದ್ದಾಗ ಇಂಥದ್ದು ಆಗುವ ಸಾಧ್ಯತೆ ಇರುತ್ತೆ. ಮತ್ತು ವಿಭಿನ್ನ ರೀತಿಯ ವಿಶಿಷ್ಟ ರೀತಿಯ ಕ್ರಿಯೇಟಿವಿಟಿಗೆ ಈ ಎರಡು ಗ್ರಹಗಳ ಕಂಜಕ್ಷನ್ ಕಾರಣ ಆಗುತ್ತೆ. ಅಂದರೆ ಶುಕ್ರಗ್ರಹ ಪಂಚಮಾಧಿಪತಿಯಾಗಿ ನಿಮಗೆ ಯೋಗವನ್ನು ನೀಡಬೇಕಾಗತ್ತೆ. ಅಂದರೆ ವಿದ್ಯಾಸ್ಥಾನದಲ್ಲಿ ನಿಮ್ಮ ಒಂದು ಬುದ್ಧಿವಂತಿಕೆ ಆಗ್ಬೋದು, ನಿಮ್ಮ ಕ್ರಿಯೇಟಿವ್ ವರ್ಕ್ ಆಗ್ಬೋದು, ಇದರಲ್ಲೆಲ್ಲ ವಿಭಿನ್ನ ವಿಶಿಷ್ಟವಾದಂತಹ ಒಂದು ಮೈಂಡ್ ಸೆಟ್ ಫಲವನ್ನು ಈ ಗ್ರಹಗಳು ನೀಡ್ತಾರೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಗಳಿದೆ. ಮಕ್ಕಳೊಂದಿಗೆ ಸಂತೋಷವಾಗಿರುವಂತೆ, ಅಂದರೆ ಮಿಥುನ ರಾಶಿಯವರು ನಿಮ್ಮ ಮಕ್ಕಳು ಯಾರಿರ್ತೀರ, ಮಕ್ಕಳೊಂದಿಗೆ ಸಂತೋಷವಾಗಿರ್ತೀರ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸಂತೋಷ ಇರುತ್ತೆ. ಅವರ ವಿದ್ಯಾಭ್ಯಾಸದ ಬಗ್ಗೆ ಅಪ್ರಿಷಿಯೇಟ್ ಮಾಡುವಂತೆ ಈ ರೀತಿ ಪ್ರಭಾವ ಇರುತ್ತೆ. ಶುಕ್ರ ಯಾವಾಗಲೂ ಈ ರೀತಿ ಫಲವನ್ನು ನಿಮಗೆ ಪಂಚಮದಲ್ಲಿ ಸಂಚರಿಸುವಾಗ ಫಲ ನೀಡುತ್ತಾರೆ. ದಶಮದಲ್ಲಿ ಶನಿಗ್ರಹ ಸಂಚಾರ ಆಗ್ತಾ ಇದೆ. ನಿಮ್ಮ ಉದ್ಯೋಗಕ್ಕಾಗಿ ಬಹಳ ಎಫರ್ಟ್ ಹಾಕ್ತೀರಾ, ಹಾರ್ಡ್ ವರ್ಕ್ ಮಾಡ್ತೀರಾ, ನೇಮ್ ನಿಮ್ಮ ಹೆಸರು ಮತ್ತು ಗೌರವಕ್ಕಾಗಿ ಬಹಳ ಪ್ರಯತ್ನವನ್ನು ಪಡ್ತೀರಾ. ಆದರೂ ಈ ಪ್ರಯತ್ನದಲ್ಲಿ ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳುವಂತೆ ಗುರುವಿನ ಪ್ರಭಾವ ಇದೆ. ಇನ್ನು ಭಾಗ್ಯಸ್ಥಾನದಲ್ಲಿ ರಾಹುಗ್ರಹದ ಸಂಚಾರ, ಅಡೆತಡೆಗಳನ್ನು ನೀವು ಅಂದರೆ ದಾಟಿಕೊಂಡು ಗುರು ಪ್ರಭಾವ ಶನಿ ಪ್ರಭಾವದಿಂದ ನಿಮ್ಮ ಉನ್ನತಿಗಾಗಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ. ಉದ್ಯೋಗದಲ್ಲಿ ಸರ್ಕಾರಿ ಉದ್ಯೋಗಸ್ಥರಾಗ್ಬೋದು, ಉನ್ನತ ಅಧಿಕಾರ ಯೋಗದಲ್ಲಿರುವಂತಹ ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿ ನೀವಾಗಿದ್ದರೆ, ಬಾಸ್ ನೀವಾಗಿದ್ದರೆ, ಪಂಚಮದಲ್ಲಿ ಸೂರ್ಯಗ್ರಹ ನೀಚ ಆಗಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಿಮಗೆ ಕೋಪ ಹೆಚ್ಚಾಗಿ ಬರಬಹುದು ಮತ್ತು ನಿಮಗೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಆಗದೇ ಇರ್ಬೋದು. ಯಾಕೆಂದರೆ ಈ ಗ್ರಹ ದುರ್ಬಲ ಆಗ್ತಾರೆ ನೀಚ ಸ್ಥಾನದಲ್ಲಿ. ರಾಜಗ್ರಹವಾಗಿ ಈ ಗ್ರಹ ನಿಮ್ಮ ನಿರ್ಧಾರಗಳಲ್ಲಿ ಯಾವುದೇ ಒಂದು ಸೈನ್ ಮಾಡುವುದು, ಇತರರೊಂದಿಗೆ ನಡೆದುಕೊಳ್ಳುವುದು, ನಿಮ್ಮ ನಿರ್ಧಾರವನ್ನು ತಿಳಿಸುವುದು, ಇದರಲ್ಲಿ ನಿಮಗೆ ಪ್ರಾರಂಭದ ದಿನಗಳಲ್ಲಿ ಸ್ವಲ್ಪ ಕಷ್ಟವಾಗುತ್ತೆ. ಆದರೆ ಈ ಗ್ರಹ ಷಷ್ಠ ಸ್ಥಾನವನ್ನು ಪ್ರವೇಶಿಸೋದ್ರಿಂದ ಆರನೇ ಸ್ಥಾನದಲ್ಲಿ ಪಾಪಗ್ರಹ ರವಿಗ್ರಹ ಬಲಯುತವಾಗಿ ಇಲ್ಲಿ ಫಲವನ್ನು ನೀಡೋದ್ರಿಂದ ಮತ್ತು ಕುಜಗ್ರಹದೊಂದಿಗೆ ಈ ಗ್ರಹದ ಸಂಚಾರ ಒಳ್ಳೆ ಫಲವನ್ನು ನೀಡುತ್ತೆ. ಸೇವಾ ವೃತ್ತಿ ಸ್ಥಾನದಲ್ಲಿ ಅಂದರೆ ಈ ಒಂದು ವೃತ್ತಿ ಕೆಲಸದಲ್ಲಿರುವವರಿಗೆ ಇನ್ನೊಬ್ಬರಿಗೆ ನೀವು ನಿಮ್ಮ ಕೆಲಸವನ್ನು ರಿಪೋರ್ಟ್ ಮಾಡಬೇಕಾದಂತಹ ವ್ಯಕ್ತಿಗಳಿಗೆ ಸ್ವಲ್ಪ ನಿಮ್ಮ ವೃತ್ತಿ ಸ್ಥಳದಲ್ಲಿ ಕಲಹಗಳಿರುತ್ತೆ. ಏಕೆಂದರೆ ಬುಧಗ್ರಹ ರಾಶ್ಯಾಧಿಪತಿಯಾಗಿ ಅಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕುಜಗ್ರಹದ ಸಂಯೋಗದಲ್ಲಿ ಇರೋದ್ರಿಂದ ಸ್ವಲ್ಪ ಕಲಹಗಳಿರುತ್ತೆ. ನೀವು ಶಾರ್ಟ್ ಟೆಂಪರ್ ಆಗಿ ಬಿಹೇವ್ ಮಾಡ್ತೀರಾ ಅಂದರೆ, ಯಾಕೆಂದರೆ ಕುಜ ಬುಧ ಗ್ರಹಗಳ ಸಂಯೋಗದಿಂದ ಈ ರೀತಿ ಆಗುತ್ತೆ. ತಾಳ್ಮೆಯಿಂದ ಇದ್ದಾಗ ಒಳ್ಳೆ ಫಲಗಳೇ ದೊರೆಯುತ್ತೆ. ಪತಿ ಪತ್ನಿ ವಿಷಯದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ ಈ ಮಾಸದಲ್ಲಿ ಗುರು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ. ವಿದ್ಯಾರ್ಥಿಗಳಿಗೂ ಒಳ್ಳೆಯ ಫಲಗಳಿದೆ. ವ್ಯಾಪಾರ ವ್ಯವಹಾರಸ್ಥರಿಗೂ ಧನಾಭಿವೃದ್ಧಿಯ ವಿಷಯದಲ್ಲಿಯೂ ಈ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ಒಳ್ಳೆ ಫಲ ಇದೆ. ಆದರೆ ಆಲೋಚನೆಗಳು ಸರಿ ಇರಬೇಕು, ಏಕೆಂದರೆ ಬುಧಗ್ರಹ ವಕ್ರ ಆಗಿ ಸಂಚರಿಸ್ತಾ ಇರೋದ್ರಿಂದ ಮತ್ತು ಈ ಗ್ರಹ ಆರನೇ ಸ್ಥಾನದಲ್ಲಿರುವುದರಿಂದ ಅಡೆತಡೆಗಳು ಇರುತ್ತೆ. ಇನ್ನುಳಿದಂತೆ ಇತರ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾ ಇದ್ದರೆ ವ್ಯವಹಾರದಲ್ಲಿ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕುವಂತೆ, ಕಂಡುಕೊಳ್ಳುವಂತೆ ಮತ್ತು ವಿದ್ಯೆಯಲ್ಲಿ ಹೆಚ್ಚಿನ ವಿದ್ಯೆಯನ್ನು ಕಲಿಯುವಂತೆಯೂ ಇಲ್ಲಿ ಗುರುಗ್ರಹ ದ್ವಿತೀಯ ಸ್ಥಾನದಲ್ಲಿ ಒಳ್ಳೆ ಫಲವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಈ ಮಾಸ ನೀವು ಬುಧನ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ನೀವು ಮತ್ತಷ್ಟು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಬರುವ ಸಮಸ್ಯೆಗಳನ್ನು ಅವಾಯ್ಡ್ ಮಾಡಿಕೊಳ್ಬಹುದು. ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.